ಎಲ್ಲರಿಗೂ ನಮಸ್ಕಾರ. Kirana Saraswathi YouTube ಚಾನಲ್ಗೆ ನಿಮಗೆ ಆತ್ಮೀಯವಾದ ಸ್ವಾಗತ. ಈ ತಿಂಡಿ ಏನು ಅಂತ ನಿಮಗೆ ಗೊತ್ತಾ? ಈ ತಿಂಡಿಯನ್ನು ನೀವು ಯಾವತ್ತಾದರೂ ರುಚಿ ನೋಡಿದ್ರಾ? ಈ ತಿಂಡಿಯ ಹೆಸರನ್ನು ನಾನು ಕೊನೆಯಲ್ಲಿ ಹೇಳ್ತೇನೆ. ನಿಮಗೇನಾದರೂ ಇದರ ಹೆಸರು ಗೊತ್ತಾದರೆ ತಕ್ಷಣ ಕಮೆಂಟ್ ಮಾಡಿ ಆಯಿತಾ? ಇದನ್ನು ಮಾಡಲಿಕ್ಕೆ ಉಪ್ಪಿನಲ್ಲಿ ಹಾಕಿಟ್ಟಂತಹ ಹಲಸಿನಕಾಯಿಯ ಸೊಳೆ ಬೇಕು. ಈ ಸೊಳೆಯನ್ನು ನಾವು ನೀರಲ್ಲಿ ಹಾಕಿಟ್ಟು ಆಗಾಗ ನೀರು ಬದಲಾಯಿಸ್ತಾ ಇರಬೇಕು. ಯಾಕೆಂದರೆ ಅದರಲ್ಲಿರುವ ಉಪ್ಪಿನ ಅಂಶ ಎಲ್ಲ ಹೋಗಬೇಕು. 5-6 ಸಲ ಇದರ ನೀರನ್ನು ಬದಲಾಯಿಸ್ತಾ ಇರಬೇಕು. ನಂತರ ಅದರಲ್ಲಿ ನೀರಿನ ಅಂಶ ಇರದ ಹಾಗೆ ನಾವು ಅದನ್ನು ಚೆನ್ನಾಗಿ ಹಿಂಡಿಕೊಳ್ಬೇಕು. ನಂತರ ಇದಕ್ಕೆ ತೆಂಗಿನಕಾಯಿ ಬೇಕು. ಮತ್ತು 4 ಗಂಟೆಗಳ ಕಾಲ ನೆನೆಸಿಟ್ಟಂತಹ ಬೆಳ್ತಿಗೆ ಅಕ್ಕಿ ಇಷ್ಟು ಇದ್ದರೆ ಸಾಕು. ಇದನ್ನು ನಾನು ಕಲ್ಲಲ್ಲಿ ರುಬ್ಬಿಕೊಳ್ತಾ ಇದ್ದೇನೆ. ಕಲ್ಲಲ್ಲಿ ರುಬ್ಬುವುದು ಯಾಕೆಂದರೆ ಅದು ಗಟ್ಟಿಯಾಗಿರಬೇಕು ಹಿಟ್ಟು. ಮಿಕ್ಸಿಯಲ್ಲಿ ಎಲ್ಲ ರುಬ್ಬಿದರೆ ಸ್ವಲ್ಪ ತೆಳ್ಳಗಾಗ್ತದೆ, ಆದರೂ ಪರವಾಗಿಲ್ಲ, ಅದಕ್ಕೆ ಅಕ್ಕಿ ಹುಡಿ ಮಿಕ್ಸ್ ಮಾಡಿದ್ರಾಯಿತು. ನಾನು ಕಲ್ಲಲ್ಲೇ ಗಟ್ಟಿಯಾಗಿ ರುಬ್ಬಿಕೊಳ್ತಾ ಇದ್ದೇನೆ. ಇದಕ್ಕೆ ಸ್ವಲ್ಪ ಜೀರಿಗೆ ಮತ್ತು ತೆಂಗಿನಕಾಯಿ. 2 ಗ್ಲಾಸು ಅಕ್ಕಿಗೆ ಸಾಮಾನ್ಯ ಒಂದು ಚಿಕ್ಕ ತೆಂಗಿನಕಾಯಿ ಬೇಕು. ಮತ್ತು ನಾವು ಹಿಂಡಿ ಇಟ್ಟಂತಹ ಹಲಸಿನಕಾಯಿದ್ದು ಸೊಳೆ ಇಷ್ಟನ್ನು ಹಾಕಿ ನಾವು ನುಣ್ಣಗೆ ಇದನ್ನು ರುಬ್ಬಿಕೊಳ್ಬೇಕು. ಎಷ್ಟು ಸಾಧ್ಯವೋ ಅಷ್ಟು ಗಟ್ಟಿ ಮತ್ತು ನುಣ್ಣಗೆ ಆಗಿರಬೇಕು. ಹೀಗೆ ನನಗೆ ರುಬ್ಬುವಾಗ ನನ್ನ ಬಾಲ್ಯದ ದಿನಗಳು ತುಂಬ ನೆನಪಾಗ್ತಾ ಇತ್ತು. ಅದನ್ನು ನಿಮ್ಮ ಜೊತೆ ಹಂಚಿಕೊಳ್ಳುವ ಅಂತ ಮನಸ್ಸಾಗ್ತಾ ಇದೆ. ಅದೇನಂತಂದರೆ, ನಾವು ಕಸಿನ್ಸ್ ಎಲ್ಲ ದಸರಾ ರಜೆಯಲ್ಲಿ ನಮ್ಮ ಅಜ್ಜಿ ಮನೆಗೆ ಹೋಗ್ತಿದ್ದೆವು. ಅಲ್ಲಿ ನಾವೆಲ್ಲ ಸೇರುವಾಗ, ತುಂಬ ಮಕ್ಕಳು ಸೇರುವಾಗ ಅಜ್ಜಿ ನಮಗೆ ತಿನ್ನಲಿಕ್ಕೆ ಏನಾದರೂ ಕೊಡಬೇಕಲ್ಲ ಅಂತ ಇದನ್ನು ಮಾಡ್ತಾ ಇದ್ದರು. ಅಜ್ಜಿ ಹೀಗೆ ರುಬ್ಬುವ ಕಲ್ಲಲ್ಲಿ ರುಬ್ಬಲಿಕ್ಕೆ ಕೂತ್ಕೊಳ್ಳುವಾಗ ನಾವೆಲ್ಲ ಅಲ್ಲೇ ಸುತ್ತಮುತ್ತೆಲ್ಲ ಕೂತ್ಕೊಳ್ತಿದ್ದೆವು. ಯಾಕಂದರೆ ನಮ್ಮ ಅಜ್ಜಿ ಒಳ್ಳೊಳ್ಳೆಯ ನೀತಿ ಕತೆಗಳನ್ನು ನಮಗೆ ಹೇಳ್ತಿದ್ರು, ಮತ್ತು ಪುರಾಣಗಳ ಕತೆಗಳನ್ನೆಲ್ಲ ನಮಗೆ ಹೇಳ್ತಿದ್ರು, ಹಳೆಯ ಹಾಡುಗಳನ್ನೆಲ್ಲ ಹೇಳ್ತಿದ್ರು. ಹೀಗೆ ಅವರು ಹೇಳುವುದು ಮಾತ್ರ ಅಲ್ಲ, ನಮ್ಮಲ್ಲಿಯೂ ಹೇಳಿಸ್ತಿದ್ರು. ಒಬ್ಬೊಬ್ಬರು ಒಂದೊಂದು ಕತೆ ಹೇಳಬೇಕು ಅಥವಾ ಹಾಡು ಹೇಳಬೇಕು ಏನಾದರೂ. ಆಗ ನಮಗೆ ಇದನ್ನೆಲ್ಲ ನಾವು ತುಂಬ ಎಂಜಾಯ್ ಮಾಡ್ತಾ ಇದ್ದೆವು.
ಆಗ ಇವಾಗಿನ ಹಾಗೆ ಮೊಬೈಲು, TV, ಯಾವುದೇ ಎಲೆಕ್ಟ್ರಾನಿಕ್ಸ್ ಐಟಮ್ಸ್ ಯಾವುದು ಇರಲಿಲ್ಲಲ್ಲ. ನಮಗೆ ಮನೋರಂಜನೆ ಬೇಕು ಅಂದರೆ ಇದೆ, ಅಜ್ಜಿಯ ಜೊತೆ ಕತೆ ಕೇಳೋದು, ಮಕ್ಕಳೆಲ್ಲ ಸೇರಿ ಆಟ ಆಡೋದು, ಹೊರಗೆ ತೋಟಕ್ಕೆಲ್ಲ ಸುತ್ತಾಡಲಿಕ್ಕೆ ಹೋಗೋದು, ಇದೇ ಮನೋರಂಜನೆ ಆಗಿತ್ತು. ಇಷ್ಟೆಲ್ಲ ಆಗುವಾಗ ಅಜ್ಜಿಗೆ ಸುಸ್ತಾಗೋದಕ್ಕೂ ಆಯಿತು, ನಮಗೊಂದು ಎಂಜಾಯ್ಮೆಂಟ್ ಕೂಡ ಆಯಿತು. ಈ ರುಬ್ಬಿದ ಹಿಟ್ಟಿದೆಯಲ್ಲ, ಅದು ಸ್ವಲ್ಪ ತೆಳ್ಳಗೆ ಆದರೆ ಅದಕ್ಕೆ ಅಕ್ಕಿ ಹುಡಿ ಮಿಕ್ಸ್ ಮಾಡಬೇಕು. ಈ ಹಿಟ್ಟನ್ನು ಎಲ್ಲರೂ ಕಡ್ಡಾಯವಾಗಿ ಸೇರಿ ಒಂದೊಂದು ಬಟ್ಟಲಷ್ಟು ಉಂಡೆಗಳನ್ನು ಮಾಡಬೇಕು ಅಂತ ಇತ್ತು. ನೆಕ್ಸ್ಟ್ ಅದರ ಉಂಡೆಗಳ ಒಳಗೆ ಇಡಲಿಕ್ಕೆ ಕೊಬ್ಬರಿಯ ಚಿಕ್ಕ ಚಿಕ್ಕ ಪೀಸ್ಗಳು ಬೇಕು. ಹಾಗೆ ಒಂದು ಕೊಬ್ಬರಿಯನ್ನು ಕಟ್ ಮಾಡುವಾಗ ಕೂಡ ಹಾಗೆ ನನಗೊಂದು ನೆನಪಾಗ್ತಾ ಇದೆ. ಅದೇನೆಂದರೆ, ಹೀಗೆ ಕೊಬ್ಬರಿಯನ್ನು ಚಿಕ್ಕ ಚಿಕ್ಕ ಕಟ್ ಮಾಡಿ ನಾವು ಉಂಡೆಗಳ ಒಳಗೆ ಇಡಬೇಕು. ಪ್ರತಿ ಉಂಡೆಯ ಒಳಗೆ ಒಂದೊಂದು ಪೀಸನ್ನು ಇಡಬೇಕು ನಾವು ಉಂಡೆ ಮಾಡುವಾಗ. ಅದಕ್ಕೆ ಚಿಕ್ಕ ಚಿಕ್ಕ ಪೀಸನ್ನು ಮಾಡಿಕೊಳ್ಬೇಕು. ಈ ಉಂಡೆಗಳ ಒಳಗೆ ಕೊಬ್ಬರಿಯ ಪೀಸ್ ಇಡುವ ಬದಲು ನಮ್ಮ ಅಣ್ಣಂದ್ರೆಲ್ಲ ಎಂತ ಮಾಡ್ತಿದ್ರು ಅಂದರೆ, ಅವರು ತೋಟದಿಂದ ಬರುವಾಗ ಕಿಸೆಯಲ್ಲಿ ಗಾಂಧಾರಿ ಮೆಣಸುಗಳನ್ನು ತಗೊಂಡು ಬರ್ತಾ ಇದ್ದರು, ಯಾರಿಗೂ ಕಾಣದಾಗೆ. ನೆಕ್ಸ್ಟ್ ಹೀಗೆ ಉಂಡೆಗಳನ್ನಾಗಿ ಮಾಡುವಾಗ ಅದರ ಒಳಗೆ ಗಾಂಧಾರಿ ಮೆಣಸನ್ನು ಇಡ್ತಿದ್ರು. ಯಾರಿಗೆ ಸಿಗ್ಬೋದು ಅಂತ ಅವರ ಕುತೂಹಲ. ಒಂದು ವೇಳೆ ಅದು ಅವರಿಗೇ ಸಿಕ್ಕಿದ್ರೆ ತೊಂದರೆ ಇಲ್ಲ, ತಿನ್ನುವಾಗ ಬೇರೆ ಯಾರಿಗಾದರೂ ಸಿಕ್ಕಿದ್ರೆ ಅಜ್ಜಿಯ ಕೈಯಿಂದ ಪನಿಷ್ಮೆಂಟ್ ಗ್ಯಾರಂಟಿ ಅಂತ ಅವರಿಗೂ ಗೊತ್ತು. ಆದರೂ ಅದೊಂದು ಮಜಾ. ಪನಿಷ್ಮೆಂಟ್ ಅಂದರೆ ಹಾಗೇನು ದೊಡ್ಡದೇನಿಲ್ಲ, ತಿಂಡಿ ತಿಂದ ಪ್ಲೇಟನ್ನೇನಾದರೂ ತೊಳೆಯೋದು, ಅಥವಾ ಕರು ಏನಾದರೂ ಇದ್ದರೆ ಅದಕ್ಕೆ ಹುಲ್ಲು ತರೋದು, ಇಲ್ಲಾಂದರೆ ಮಗ್ಗಿಯನ್ನು ಹೇಳಿಸೋದು, ಹೀಗೆ ಚಿಕ್ಕ ಚಿಕ್ಕ ಪನಿಷ್ಮೆಂಟನ್ನು ಅಜ್ಜಿ ಕೊಡ್ತಿದ್ರು. ಉಂಡೆಗಳನ್ನು ಮಾಡೋದು ಹೇಗೆ ಅಂತ ಗೊತ್ತಾಯ್ತಲ್ವಾ? ಹೀಗೆ ಸ್ವಲ್ಪ ಹಿಟ್ಟನ್ನು ತೆಕ್ಕೊಳ್ಳೋದು, ಅದರ ಮಿಡ್ಲಲ್ಲಿ ಹೀಗೆ ತೆಂಗಿನಕಾಯಿಯ ಪೀಸನ್ನು ಇಡೋದು, ಚಂದ ರೌಂಡ್ ಮಾಡೋದು. ಒಂದೇ ರೀತಿ ಉಂಡೆಗಳಾಗಬೇಕು, ಒಂದು ಚಿಕ್ಕದು ಒಂದು ದೊಡ್ಡದು ಮಾಡಬಾರ್ದು.
ಚಂದ ರೌಂಡ್ ಮಾಡಿದರೆ ಆಯಿತು. ಹೀಗೆ ಉಂಡೆಗಳನ್ನು ಮಾಡುವಾಗಲೂ ಹಾಗೆ ಬೋರ್ ಆಗ್ತದೆ ಅಂತಾದರೆ ನಾವೆಲ್ಲ ಅಂತ್ಯಾಕ್ಷರಿ ಆಡ್ತಾ ಇದ್ದೆವು. ಆಗ ನಮಗೆ ಉಂಡೆಗಳು ಆಯಿತು, ನಮಗೆ ಎಂಜಾಯ್ಮೆಂಟು ಆಯಿತು. ಆಗ ಉಂಡೆ ಮಾಡಿದ್ದು ಗೊತ್ತೇ ಆಗೋದಿಲ್ಲ, ಟೈಮ್ ಪಾಸ್ ಆಗೋದೇ ಗೊತ್ತಾಗೋದಿಲ್ಲ. ಹಾಗೆ ನಮ್ಮ ಬಾಲ್ಯದ ದಿನಗಳು ಅಂದರೆ ಅದು ಸುಂದರ ಕ್ಷಣವೇ ಅಲ್ವಾ? ಏನಂತೀರಿ ಸ್ನೇಹಿತರೆ? ನನ್ನ ಬಾಲ್ಯದ ಕಥೆಗಳನ್ನು ಹೇಳ್ತಾ ಹೇಳ್ತಾ ಇಲ್ಲಿ ಉಂಡೆಗಳೆಲ್ಲ ರೆಡಿ ಆಯಿತು. ನೋಡಿ ಎಷ್ಟು ಚಂದ ಒಂದೇ ರೀತಿ ಉಂಡೆಗಳಾಗಿದೆ ಅಂತ. ಹಾಗೆ ಪ್ರತಿಯೊಬ್ಬರು ಒಂದೊಂದು ಬಟ್ಟಲು ಉಂಡೆಗಳನ್ನು ಮಾಡಬೇಕು ಅಂತ ಚಿಕ್ಕ ಇರುವಾಗ ಕಡ್ಡಾಯ ಇತ್ತು. ಇದನ್ನು ಅಜ್ಜಿ ಹಂಚುವಾಗ ಕೂಡ ಹಾಗೆ ಎಲ್ಲರಿಗೂ ಸಮಾನವಾಗಿ 20, 25 ಉಂಡೆಗಳು ಹಾಗೆ ಕೊಡ್ತಿದ್ರು. ಈಗಾಗಲೇ ಇದರ ಹೆಸರು ಏನು ಅಂತ ನಿಮಗೆ ಗೊತ್ತಾಗಿರ್ಬೋದಲ್ವಾ? ನಿಮಗೆ ಗೊತ್ತಾಗಿರ್ಬೋದು ಅನ್ನಿಸ್ತದೆ ನನಗೆ. ಇನ್ನು ಕಾದ ತೆಂಗಿನೆಣ್ಣೆಯಲ್ಲಿ ಈ ಉಂಡೆಗಳನ್ನು ಹೀಗೆ ಹಾಕಬೇಕು. ಚಂದ ಹೀಗೆ ಮಗುಚುತ್ತಾ ಇರಬೇಕು. ಇದು ಬೇಗ ಏನಾಗೋದಿಲ್ಲ, ಬೇಯಲಿಕ್ಕೆ ಸ್ವಲ್ಪ ಟೈಮ್ ಬೇಕು. ನೋಡಿ, ಈ ಬಣ್ಣ ಬರುವಾಗ ಆಯಿತು. ಇನ್ನು ತೆಗೆದುಕೊಳ್ಳುವ ಎಣ್ಣೆಯಿಂದ. ಇದರ ಹೆಸರನ್ನು ನಾನು ಕೊನೆಯಲ್ಲಿ ಹೇಳ್ತೇನೆ ಅಂತ ಹೇಳಿದ್ದಲ್ಲ, ಇದರ ಹೆಸರು Undalakalu ಅಂತ. ನೀವು ಯಾವತ್ತಾದ್ರು ಟೇಸ್ಟ್ ಮಾಡಿದ್ದೀರಾ? ಹಾಗಾದರೆ ಒಮ್ಮೆ ಟೇಸ್ಟ್ ಮಾಡಿ ಆಯಿತಾ?
ಈ ವಿಡಿಯೋ ನಿಮಗೆ ಇಷ್ಟ ಆದರೆ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಎಂದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಬೆಂಬಲ ನೀಡಿ. ಧನ್ಯವಾದಗಳು.